ಹಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ cmshankar. ರಾಜ್ಯಸಭೆಗೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧಿಸಿದ್ದಂತಹ ಮೂರು ಜನ ಅಭ್ಯರ್ಥಿಗಳು ಆಯ್ಕೆಗೊಂಡಿದ್ದಾರೆ. ಇವತ್ತು ಕಾಂಗ್ರೆಸ್ನ ಅಭ್ಯರ್ಥಿಗಳು ವಿಜಯೋತ್ಸವ ಆಚರಣೆ ಮಾಡುತ್ತಿರುವ ಸಂದರ್ಭದಲ್ಲಿ ರಾಜ್ಯದ ಶಕ್ತಿಸೌಧದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಆಯ್ಕೆಯಾದಂತಹ ನಾಜೀರ್ ಹುಸೇನ್ ಎನ್ನುವರ ಬೆಂಬಲಿಗರು ಪಾಕಿಸ್ತಾನ ಪರವಾಗಿ ಘೋಷಣೆಗಳನ್ನು ಕೂಗಿದ್ದಾರೆ. ಅದೇನೋ ಗೊತ್ತಾಗ್ತಲ್ಲ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕೆಲವೊಂದಷ್ಟು ಮರಿ ಪುಡಾರಿಗಳೆಲ್ಲನೂ ಚಿಗುರ್ಕೊಳ್ತಾ ಇದ್ದಾರೆ. ಇವರು ಯಾವ ಆಧಾರದ ಮೇಲೆ ಇಷ್ಟು ಧೈರ್ಯ ಬಂದಿದೆ ಅನ್ನೋದೇ ಗೊತ್ತಾಗ್ತಲ್ಲ. ಎಲ್ಲ ಒಂದು ಕಡೆ ಕಾಂಗ್ರೆಸ್ ಪಕ್ಷ ಇದಕ್ಕೆ ಕಡಿವಾಣ ಹಾಕಬೇಕು, ಆದರೆ ಕಡಿವಾಣ ಹಾಕೋದಕ್ಕೆ ಮನಸ್ಸಾಗ್ತಲ್ಲ ಅನ್ನೋದು ಕೂಡ ಸಾರ್ವಜನಿಕರಲ್ಲಿ ಭಾರಿ ಆಕ್ರೋಶಕ್ಕೆ ಗುರಿಯಾಗ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಪುಂಡಾಟಿಕೆ ಮತ್ತು ಬಾಲಿಶತನದ ಹೇಳಿಕೆಗಳನ್ನ ಕೊಡೋದರಲ್ಲಿ ಒಂದಷ್ಟು ಗುಂಪು ತಯಾರಾಗಿದೆ. ಇವರಿಗೆ ಬರೀ ಬಾಲಿಶವಾದ ಹೇಳಿಕೆಗಳು ಕೊಟ್ಟು ಸಮಾಜದಲ್ಲಿ ಶಾಂತಿ ಕದಡುವಂಥ ಪ್ರಯತ್ನಗಳಿಗೆ ಮುಂದಾಗೋದು ಅಂದರೆ ಮುಂದಾಗ್ತಿರೋದು ಒಂದು ದುರಹಂಕಾರದ ಪರಮಾವಧಿ ಅಂತ ಹೇಳ್ಬೋದು. ಆದರೆ ಇವತ್ತು ರಾಜ್ಯದ ಶಕ್ತಿಸೌಧದಲ್ಲಿ ನಡೆದಿರೋಂಥ ಈ ಒಂದು ಘಟನೆ ಎಲ್ಲ ಭಾರತೀಯರು ಖಂಡಿಸಲೇಬೇಕು. ಯಾಕಂದರೆ ಇದೇ ಪರಿಸ್ಥಿತಿ ಮುಂದುವರೆದ್ರೆ ಮುಂದೆ ಇನ್ಯಾರೋ ಇನ್ನೊಂದು ಹೇಳಿಕೆ ಕೊಡೋದು, ಮತ್ತೊಬ್ಬರು ಒಂದು ಹೇಳಿಕೆ ಕೊಡೋದು, ಅವೆಲ್ಲ ಬಂದು ಸಮಾಜದಲ್ಲಿ ಒಂದು ಅಶಾಂತಿಯ ವಾತಾವರಣಕ್ಕೆ ಕಾರಣ ಆಗುತ್ತದೆ. ಈ ವಿಚಾರದ ಬಗ್ಗೆ ಮಾನ್ಯ ಗೃಹ ಸಚಿವರು ಕೂಡ ಯಾರು ಘೋಷಣೆ ಕೂಗಿದ್ದಾರೆ ಅವರ ವಿರುದ್ಧ ನಾವು ಕಾನೂನು ಕ್ರಮ ಕೈಗೊಳ್ತೀವಿ ಅಂತ ಹೇಳಿದ್ದಾರೆ. ಆದರೆ ಇಲ್ಲಿ ಒಂದು ಸಣ್ಣ ತಪ್ಪು ಆಗಿದೆ, ಇಲ್ಲಾಂದರೆ ದಬ್ಬಾಳಿಕೆನೋ ದೌರ್ಜನ್ಯನೋ ಅಂತ ಹೇಳಿದರೆ ಬಹಳ ನೋವಾಗ್ತಾಯಿದೆ. ಪಾಕಿಸ್ತಾನ ಪರವಾಗಿ ಘೋಷಣೆಗಳನ್ನು ಕೂಗಿದಂತಹ ತಮ್ಮ ಬೆಂಬಲಿಗರ ಮೇಲೆ ಕ್ರಮ ಕೈಗೊಳ್ಳಿ ಅಂತ ಹೇಳೋದನ್ನ ಬಿಟ್ಟು ಅಲ್ಲೇ ಇದ್ದಂಥ ಮಾಧ್ಯಮದವರ ಹೇಳಿಕೆ, ಅಂದರೆ ಮಾಧ್ಯಮದವರು ಅವ್ರನ್ನ ಪ್ರಶ್ನೆ ಮಾಡ್ತಾಯಿದ್ದಾರೆ ನಾಜೀರ್ ಹುಸೇನ್ ಅವ್ರನ್ನ, ಸರ್ ಈಗ ಪಾಕಿಸ್ತಾನ ಪರವಾಗಿ ಘೋಷಣೆ ಕೂಗಿದ್ದಾರೆ, ಇದು ನಿಮ್ಮ ಅನಿಸಿಕೆ ಏನಂತ ಅವರು ಕೇಳಕ್ಕೆ ಹೋದಾಗ ನಾಜೀರ್ ಹುಸೇನ್ರವರು ಏಕಾಏಕಿ ಏಯ್ ನಡೆಯೋ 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 ಹುಚ್ಚ ಇದೆಯಾ ನೀನು ಅಂತ ಹೇಳಿಕೆ ನೀಡೋದ್ರ ಮುಖಾಂತರ ಪತ್ರಕರ್ತರು ಕೂಡ ಅಪಮಾನ ಮಾಡಿದ್ದಾರೆ. ಅಲ್ಲಿಗೆ ಇವ್ರನ್ನ ನೋಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಇವರ ದೌರ್ಜನ್ಯ, ದಬ್ಬಾಳಿಕೆ, ದರ್ಪ ಯಾವ ರೀತಿ ಮುಂದುವರಿಬೋದು. ಇದು ಆರಂಭ ಅಷ್ಟೇ. ಆರಂಭದಲ್ಲೇ ಇವರು ಈ ರೀತಿ ಮಾಡ್ತಾಯಿದ್ರೆ ಮುಂದೆ ಯಾವ ರೀತಿ ಏನಾಗ್ಬೋದು ಅನ್ನೋದು ಕೆಲವೊಂದು ಅನುಮಾನ ಮತ್ತು ಸಂದೇಹಗಳಿಗೆ ಎಡೆ ಮಾಡಿಕೊಡ್ತದೆ. ಏನೇ ಆಗಲಿ, ನಾಸೀರ್ ಹುಸೇನ್ರವರು ಈ ಥರ ನಡ್ಕೊಂಡಿದ್ದು ತಪ್ಪು. ಮೊದಲು ಪಾಕಿಸ್ತಾನ ಪರವಾಗಿ ಯಾರು ಘೋಷಣೆ ಕೂಗಿದಾರೋ ಆ ವ್ಯಕ್ತಿಯ ವಿರುದ್ಧ ಕಾನೂನು ಕ್ರಮ ಆಗಲೇಬೇಕು. ಹಾಗೂ ಪತ್ರಕರ್ತರಿಗೆ ಬಹಿರಂಗವಾಗಿ ನಾಸೀರ್ ಹುಸೇನ್ರವರು ಕ್ಷಮೆ ಯಾಚಿಸಲೇಬೇಕು. ಇಲ್ಲದೆ ಹೋದರೆ ಇಡೀ ಪತ್ರಕರ್ತರ, ರಾಜ್ಯಾದ್ಯಂತ ಪತ್ರಕರ್ತರು ಇವರ ವಿರುದ್ಧ ತಿರುಗಿ ಬೀಳುವಂತಹ ಒಂದು ಎಚ್ಚರಿಕೆ ಸಂದೇಶವನ್ನು ಕೂಡ ಈ ವಿಡಿಯೋದ ಮುಖಾಂತರ ನಾವೆಲ್ಲ ಕೊಡ್ತಾ ಇದ್ದೀವಿ. ಏನೇ ಆಗಲಿ, ನಮಗೆ ದೇಶ ಮೊದಲು, ತದನಂತರ ವ್ಯಕ್ತಿ. ಎಲ್ಲರೂ ಅಷ್ಟೇ, ಭಾರತ ದೇಶಕ್ಕೆ ನಾವೆಲ್ಲರೂ ಗೌರವ ಕೊಡಬೇಕು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್.